ಸ್ಫೂರ್ತಿ ಕೋಚಿಂಗ್ ಕ್ಲಾಸಸ್ ಬಸರಕೋಡ್. ಇಂದಿನ ಚಟುವಟಿಕೆ ವ್ಯಾಕರಣ ಮಾಹಿತಿ.
ವ್ಯಾಕರಣ ಎಂದರೇನು?
ನಮಗೆ ಶುದ್ಧವಾಗಿ ಓದಲು, ಬರೆಯಲು, ಮಾತನಾಡಲು ಕಲಿಸುವ ಶಾಸ್ತ್ರಕ್ಕೆ ವ್ಯಾಕರಣ ಎನ್ನುವರು.
ಭಾಷೆ ಎಂದರೇನು?
ಭಾಷೆ ಎಂದರೆ ನಮ್ಮ ವಿಚಾರಗಳನ್ನು ಬೇರೆಯವರಿಗೆ, ಬೇರೆಯವರ ವಿಚಾರಗಳನ್ನು ನಮಗೆ ತಿಳಿಸುವ ಸಾಧನವೇ ಭಾಷೆ.
ಅಕ್ಷರ ಎಂದರೇನು?
ಅಕ್ಷರ ಎಂದರೆ ಧ್ವನಿ ಚಿಹ್ನೆಗೆ ಅಕ್ಷರ ಎನ್ನುವರು.
ಪದ ಅಥವಾ ಶಬ್ದ ಎಂದರೇನು?
ಪದ ಅಥವಾ ಶಬ್ದ ಎಂದರೆ ಅಕ್ಷರಗಳ ಜೋಡಣೆಗೆ ಪದ ಎನ್ನುವರು.
ವಾಕ್ಯ ಎಂದರೇನು?
ವಾಕ್ಯ ಎಂದರೆ ಪದಗಳ ಜೋಡಣೆಗೆ ವಾಕ್ಯ ಎನ್ನುವರು.
ಸ್ವರ ಎಂದರೇನು?
ಸ್ವರ ಎಂದರೆ ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ಸ್ವರ ಎನ್ನುವರು.
ವ್ಯಂಜನ ಎಂದರೇನು?
ವ್ಯಂಜನ ಎಂದರೆ ಸ್ವರಗಳ ಸಹಾಯದಿಂದ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ವ್ಯಂಜನ ಎನ್ನುವರು.
ಹ್ರಸ್ವ ಸ್ವರ ಎಂದರೇನು?
ಒಂದು ಮಾತೃಕಾಲದಲ್ಲಿ ಉಚ್ಚರಿಸಲ್ಪಡುವ ಸ್ವರಗಳಿಗೆ ಹ್ರಸ್ವಸ್ವರ ಎನ್ನುವರು.
ದೀರ್ಘ ಸ್ವರ ಎಂದರೇನು?
ದೀರ್ಘಸ್ವರ ಎಂದರೆ ಎರಡು ಮಾತ್ರ ಕಾಲದಲ್ಲಿ ಉಚ್ಚರಿಸಲ್ಪಡುವ ಸ್ವರಗಳಿಗೆ ದೀರ್ಘಸ್ವರ ಎನ್ನುವರು.
ಅಲ್ಪಪ್ರಾಣ ಎಂದರೇನು?
ಅಲ್ಪಪ್ರಾಣ ಎಂದರೆ ಕಡಿಮೆ ಉಸಿರಿನಿಂದ ಉಚ್ಚರಿಸುವ ಅಕ್ಷರಗಳಿಗೆ ಅಲ್ಪಪ್ರಾಣ ಎನ್ನುವರು.
ಮಹಾಪ್ರಾಣ ಎಂದರೇನು?
ಮಹಾಪ್ರಾಣ ಎಂದರೆ ಹೆಚ್ಚು ಉಸಿರಿನಿಂದ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ಮಹಾಪ್ರಾಣ ಎನ್ನುವರು.
ಅನುನಾಸಿಕ ಎಂದರೇನು?
ಅನುನಾಸಿಕ ಎಂದರೆ ಮೂಗಿನ ಸಹಾಯದಿಂದ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ಅನುನಾಸಿಕ ಎನ್ನುವರು.
ಯೋಗವಾಹ ಎಂದರೇನು?
ಯೋಗವಾಹ ಎಂದರೆ ಸ್ವತಂತ್ರ ಅಸ್ತಿತ್ವವಿಲ್ಲದ ಸ್ವರಗಳಿಗೆ ಯೋಗವಾಹ ಎನ್ನುವರು.
ವರ್ಗೀಯ ವ್ಯಂಜನ ಎಂದರೇನು?
ವರ್ಗೀಯ ವ್ಯಂಜನ ಎಂದರೆ ವರ್ಗ ಮಾಡಲು ಬರುವ ವ್ಯಂಜನಗಳಿಗೆ ವರ್ಗೀಯ ವ್ಯಂಜನ ಎನ್ನುವರು.
ಅವರ್ಗೀಯ ವ್ಯಂಜನಗಳು ಎಂದರೇನು?
ಅವರ್ಗೀಯ ವ್ಯಂಜನ ಎಂದರೆ ವರ್ಗ ಮಾಡಲು ಬಾರದ ವ್ಯಂಜನಗಳನ್ನು ಅವರ್ಗೀಯ ವ್ಯಂಜನವೆನ್ನುವರು. Thank you.